ಪ್ರಥಮವಾಗಿ ಈ ಕ್ಷೇತ್ರದ ಅಧಿದೇವತೆ ಶ್ರೀ ನಂಜುಂಡೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕರಿಸಿ, ಈ ದಿನ ತುಮಕೂರಿನಲ್ಲಿ ಸಿದ್ಧಗಂಗಾ ಮಠದಲ್ಲಿ ಪರಮಪೂಜ್ಯ ಶ್ರೀ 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 ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳವರ ಪುಣ್ಯಸ್ಮರಣೆ, 7ನೇ ವರ್ಷದ ಪುಣ್ಯಸ್ಮರಣೆ ದಿವಸ. ಆ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಈ ದಿನಾನ ದಾಸೋಹ ದಿನ ಮಾಡಬೇಕು ಅಂತ ಹೇಳಿ ಹಿಂದೆ ಯಡಿಯೂರಪ್ಪನವರ ಸರ್ಕಾರ ಇದ್ದಂಥ ಪರಿಸ್ಥಿತಿ ಇದ್ದಾಗ ಎಲ್ಲರೂ ಹೇಳಿದ್ರು. ಹ್ಞೂ ಅಂತ ಅವರು ಒಪ್ಕೊಂಡಿದ್ರು. ದಾಸೋಹ ದಿನ ಅಂತ ಏನು ಮಾಡ್ತಾಯಿಲ್ಲ, ಪುಣ್ಯಸ್ಮರಣೆ ಅಂತ ಒಂದೇ ಮಾಡ್ತಾಯಿದ್ದಾರೆ. ಏಳನೇ ವರ್ಷ. ಇಂತಹ ಪುಣ್ಯಾತ್ಮರು ನಡೆದಾಡುವ ದೇವರು ಅಂತ ಹೇಳೋದು ತಪ್ಪಾಗಲಾರದು. ಅಂತಹ ಪರಮಪೂಜ್ಯ ಸ್ವಾಮೀಜಿಯವರ ಕಾಯಕವೇ ಕೈಲಾಸ, ಅವ್ರು ಮೊದಲು ಹೇಳಿದ್ದೇ ಕಾಯಕವೇ ಕೈಲಾಸ ಅಂತ ಸ್ಲೋಗನ್ ಹೇಳಿ ಇಡೀ ಕಾಯಕಕ್ಕೆ ಹೆಚ್ಚಿನ ಮಾನ್ಯತೆ ಕೊಟ್ಟಂಥ ಪರಮಪೂಜ್ಯ ಸ್ವಾಮೀಜಿಯವರು ಆ ನಂತರದಲ್ಲಿ ದಾಸೋಹ ಇಡೀ ಮಕ್ಕಳಿಗೆ ಪ್ರತಿದಿನ 10,000ಕ್ಕಿಂತ ಜಾಸ್ತಿ ಮಕ್ಕಳಿಗೆ ಮತ್ತು ಬಂದು ಹೋಗುವಂತಹ ಯಾತ್ರಾರ್ಥಿಗಳಿಗೆ ದಾಸೋಹ ನಡೀತಲೇ ಇರ್ತದೆ. ಅಡವಿ ಸ್ವಾಮಿಗಳು ಹಚ್ಚಿದಂತಹ ಒಲೆ ಇದುವರೆಗೂ ಕೂಡ ಆರಿಲ್ಲ. ಏಕೆಂದರೆ ದಾಸೋಹ ಶುರು ಮಾಡಿ 100 ವರ್ಷಗಳಿಂದ ಜಾಸ್ತಿ ಆಯಿತು. 100 ವರ್ಷದಿಂದ ಅದೇ ಬೆಂಕಿ ಆರಿಲ್ಲ. ಅಂತಹ ಪರಮಪೂಜ್ಯ ಸ್ವಾಮೀಜಿಯವರು ಅವ್ರದ್ದು ಮೂರು ತ್ರಿವಿಧ ದಾಸೋಹ ಅಂತ, ಒಂದು ಅನ್ನದಾಸೋಹ, ಇನ್ನೊಂದು ವಿದ್ಯಾದಾಸೋಹ ಮತ್ತು ದೇವರು ಪ್ರಾರ್ಥನೆ ಮಾಡುವಂತಹ ದಾಸೋಹ. ಈ ರೀತಿ ಪರಮಪೂಜ್ಯ ಸ್ವಾಮೀಜಿಯವರು ಎಲ್ಲ ಕಡೆ ಕೂಡ ಇಡೀ ಕಾಯಕವೇ ಕೈಲಾಸ ಅನ್ನೋ ರೀತಿಯೊಳಗೆ ನಡೀತಾ ಇದ್ದಾರೆ. ಏಕೆಂದರೆ ಅವರ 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 ಇಷ್ಟಾರ್ಥನೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಿದ್ದಂಥ ಸ್ಲೋಗನ್. ಪ್ರತಿಯೊಬ್ಬ ಮನುಷ್ಯ ಕೂಡ ಹುಟ್ಟಿದ ಮೇಲೆ ಸಾವು ನಿಶ್ಚಿತ. ಅವ್ರು 111 ವರ್ಷ ಬದುಕಿದ್ದು, 111 ವರ್ಷ ಕಾಲ ಇಡೀ ಜಿಲ್ಲೆ ಮತ್ತು ರಾಷ್ಟ್ರದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸ್ವಾಮೀಜಿಯವರು ಹೆಸರು ಗಳಿಸಿದ್ದಾರೆ. ಅವರ ಸೇವೆ ಅಮೋಘವಾಗಿ ನಡೆದಿದೆ. ಅದನ್ನು ಈಗಿನ ಸಿದ್ಧಲಿಂಗ ಸ್ವಾಮಿಗಳು ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ತುಂಬ ಸಂತೋಷ ಪಡುವಂಥ ವಿಷಯ. ಏಕೆಂದರೆ ಆ ನಂತರದಲ್ಲಿ ಬರುವಂಥ ಶಿವ, ಇನ್ನೊಬ್ಬರು ಶಿವ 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 ಷಡಕ್ಷರಿ ಸ್ವಾಮಿಗಳು ಅವರು ಕೂಡ ತಯಾರಾಗ್ತಾ ಇದ್ದಾರೆ. ಅವರ ಪರಂಪರೆ ಕೂಡ ಚೆನ್ನಾಗಿ ಬೆಳೀತಾ ಇದೆ. ಆ ಮಠದ ಪರಂಪರೆ ಇಡೀ ಇತಿಹಾಸದಲ್ಲಿ ಹೆಚ್ಚಿನ ಗೌರವ ಪಡೀಲಿ ಮತ್ತು ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು, ಜಾಕಿರ್ ಹುಸೇನ್ ಅವರು, ಅಬ್ದುಲ್ ಕಲಾಂ ಅವರು ಎಲ್ಲರೂ ಬಂದು ಸ್ವಾಮಿಯವರ ಆಶೀರ್ವಾದ ಪಡೆದು ಅವರ ಇದು ಇದ್ದಾರೆ. ಮೈಸೂರು ಮಹಾರಾಜರು ತುಮಕೂರಿಗೆ ಬಂದಂತಹ ಸಂದರ್ಭದಲ್ಲಿ ಮಠಕ್ಕೆ ಹೋದರು. ಆ ಮಠಕ್ಕೆ ಹೋದಾಗ ನಾವು ಹುಡುಗರು ಹೋದೋ. ಆ ಹೋದಾಗ ಸ್ವಾಮಿಗಳು ಮಹಾರಾಜರು ಈ ದೀರ್ಘದಂಡ ಅಡ್ಡ ಅಡ್ಡ ನಮಸ್ಕಾರ ಮಾಡಿದ್ರು. ಆ ಫೋಟೋ ಇದು. 62ನೇ ಇಸ್ವಿ, 62ನೇ ಇಸ್ವಿ ಒಳಗೆ ಈ ಮಹಾರಾಜರು ಗವರ್ನರ್ ಆಗಿದ್ದರು. ಇಲ್ಲಿ ಮದ್ರಾಸ್ ಗವರ್ನರ್ ಆಗಿದ್ದರು. ಇಲ್ಲಿ ತುಮಕೂರಿನ ಯಾವುದೋ ಕಾರ್ಯಕ್ರಮಕ್ಕೆ ಬಂದರು, ಮಠಕ್ಕೂ ಕೂಡ ಭೇಟಿ ಕೊಟ್ಟರು. ಆವಾಗ ತೆಗೆದಂಥ ಫೋಟೋ. ಶಿವಮೂರ್ತಿ ಶಾಸ್ತ್ರಿಗಳು, ಅವತ್ತಿನ ಕೆಂಪಣ್ಣನವರು ಮತ್ತು ತುಮಕೂರಿನ ಎಲ್ಲ ಹಿರಿಯರು ಅವತ್ತು ಇದ್ದರು. ಪರಮ ಪರಮ ಪೂಜ್ಯವರಿಗೆ ಆಶೀರ್ವಾದ ಮಹಾರಾಜ ಸಿಕ್ತು. ಅವರು ಕೂಡ ಆಶೀರ್ವಾದ ಪಡೆದು ಅವರು ದೈವಾನಂದ ಆಗಿದ್ದಾರೆ. ದೈವಾನಂದ ಆಗೋದು ಸಹಜ. ಇವತ್ತು ಅವರು, ನಾಳೆ ನಾವು ಅನ್ನೋ ರೀತಿಯೊಳಗೆ ಇರ್ತೀವಿ. ನಾವು ಕೂಡ ಹೇಳೋದಿಷ್ಟೇ, ಕಾಯಕವೇ ಕೈಲಾಸ ಮತ್ತು ಅನ್ನದಾಸೋಹ, ವಿದ್ಯಾದಾಸೋಹ, ನಮ್ಮ ಕೈಲಿ ಏನಾಗ್ತದೋ ಅದು ಸಮಾಜ ಸೇವೆ ಮಾಡಿಕೊಂಡು ಬದುಕಬೇಕು ಅನ್ನೋ ಒಂದೇ ಒಂದು ಅಭಿಲಾಷೆಯೊಳಗೆ ನಾವು ಕೂಡ ಇದ್ದೀವಿ. ಅದನ್ನು ನಡೆಸ್ಕೊಂಡು ಹೋಗೋಕ್ಕೆ ಮುಂದೆ ಕೂಡ ನಮ್ಮ ಹುಡುಗರು ಕೂಡ ಹೇಳ್ತಾ ಇದ್ದೀನಿ, ಅವ್ರು ನಡೆಸ್ಕೊಂಡು ಹೋಗ್ತಾರೆ.